Hi friends, welcome back to my YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಇಲ್ಲೊಬ್ಬ ನನ್ನ ಫ್ರೆಂಡ್ ಸಿಕ್ತಾ. ಏನೋ ಮಚ್ಚಿ ಹಿಂಗೆ ಕೂತ್ಬಿಟ್ಟಿದ್ಯಾ?
ಏನ್ ಮಾಡೋಣಪ್ಪ, ರೂಮಲ್ಲಿ ಬೇಜಾರಾಗ್ತೈತಲ್ಲ.
ರೂಮೇ ಬೇಜಾರಾಗ್ಬಿಡ್ತಾವ, ಬೆಂಗಳೂರೇ ಬೇಜಾರಾಗ್ಬಿಟ್ಟೈತಲ್ಲ ಮಚ್ಚಿ ಬ್ಯಾಚುಲರ್ಸ್ಗೆ.
ರೂಮಲ್ಲಿ ಏನ್ ಮಾಡ್ತೀಯ?
ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀನಿ. ನಾಯಿಗಳು ಕಚ್ಚಾಟ ಫುಲ್ಲು, ಫುಲ್ ಕಚ್ಚಾಡ್ತಾವೆ ಆಟಿಗಳು.
ತಗೊಂಡೆ.
ಇವತ್ತು ಯಾಕೆ ರಜಾ ಮಾಡ್ಬಿಟ್ಟಪ್ಪ ಮಚ್ಚಿ? ಬೆಂಗಳೂರಲ್ಲಿ
ಏನಪ್ಪ ಸಮಾಚಾರ?
ಮಚ್ಚಿ ಅಲ್ಲಿ ಬಾಟ್ಲ್ ಹಾಕ್ಬಿಟ್ಟೈತೆ. ಏನ್ ಮಚ್ಚಿ ಸಮಾಚಾರ, ಚೆನ್ನಾಗಿದೀಯಾ?
ಹೇಳ್ಬೇಕು ಹೇಳೋಣ. ಏನೋ ಯೂಟ್ಯೂಬ್ ಚಾನಲ್ ಎಲ್ಲ ಮಾಡ್ತಾ ಇದೀಯಾ?
ಹ್ಞೂ ಮಚ್ಚಿ, ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲ ಫುಲ್ ಚೆನ್ನಾಗಿದೆ.
ಸರಿ, ಒಳ್ಳೇದಾಗ್ಲಿ ಮಾಡು.
ಸಿಕ್ತು, ಇವಾಗ ಬಜ್ಜಿ ತಿನ್ನೋಣ ಬಾ.
ಹೆಂಗೆ ಗೌಡ್ರೆ ಬಜ್ಜಿ?
ಕೆಜಿನ
ಕರೆಂಟ್ ಹೋದ್ರೆ ಒಬ್ರು ಕಾಣಿಸೋದಿಲ್ವಲ್ಲ ನಿನ್ನ ಮಕ್ಳು ಮಕ್ಕಕ್ಕೆಲ್ಲ ರೇಡಿಯಂ ಹಾಕ್ಬಿಡ್ಬೇಕು ಕಡೆ.
ಕೊಡಿ, ಮೂರು ಜನ ತಗೊಂಡ್ಬಿಡಿ. ಬಜ್ಜಿ ಎಷ್ಟಿದೆ ಇಲ್ಲಿ ಬಜ್ಜಿ, ಅದಕ್ಕೆ ಬಂದಿದ್ದೀವಿ ಅಲ್ಲಿಂದ.
ಮೆಣಸಿನ್ಕಾಯಿ ಒಂದೇ ಸಾಕಮ್ಮ?
ಹಾಂ, ಇನ್ನೂ ಕೊಡಿ, ಒಡೆ ಬಜ್ಜಿ ಕೊಡಿ.
30 ರೂಪಾಯಿ ಕೊಟ್ಬಿಡ್ಲಾ?
ಹಾಂ, ಕೊಟ್ಬಿಡಿ. ನೋಡಿ ಫ್ರೆಂಡ್ಸ್, ಹೋಯ್ತವನೇ ಬಜ್ಜಿ ತಿನ್ಬಿಟ್ಟು ದುಡ್ಡು ಕೊಡ್ಲಿಲ್ಲ ಏನಿಲ್ಲ, ಎಲ್ಲ ನನ್ನ ದುಡ್ಡಲ್ಲಿ ತಿನ್ಬಿಟ್ಟು.
ಬೋಂಡ ಹೆಂಗೈತಪ್ಪ? ಪಾಪ ಅವೆಲ್ಲ ಒಂದು ಮ್ಯಾಟ್ರಾ?
ಏನಿಲ್ಲ, ಫುಲ್ ಚಿಕ್ಕ ಚಿಕ್ಕ ಗೆಳೆಯ ರೂಮ್ಗೆ ಹೋಗ್ತಾವನೆ. ಸರಿ ಆಯ್ತು.
ಎಲ್ಲ ನಮ್ಮ ಹುಡ್ಗನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಇಷ್ಟ ಇದ್ರೆ ನಿಮಗೆ ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ.